Hello friends, good evening ಎಲ್ರಿಗೂ. ಇವತ್ತು ಗುರುವಾರ, ಈಗ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಈಗ ನೋಡಿರಿ, ಟೀ ಮಾಡೋಕೆ ಇಟ್ಟೇನಿ. ಇಲ್ಲಿ ಟೀ ಕಾಣಿಸ್ತೈತಲ್ಲ, ಓಕೆ, ಟೀ ಮಾಡೋಕೆ ಇಟ್ಟೇನಿ. ಇಲ್ಲಿ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ ನೋಡಿರಿ. ಈಗ ಟೀ ಕುಡಿದು ದೇವ್ರ ಮುಂದೆ ದೀಪಕ್ಕೆ ಎಣ್ಣೆ ಹಾಕ್ಬೇಕಷ್ಟೇ. ದೀಪ ಐತಿ ಹಚ್ಚಿದ್ದು, ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ನೆಕ್ಸ್ಟ್ ಮೇಲೆ ಸಂಡಿಗೆ ಒಣಹಾಕಿದ್ನೆಲ್ಲ ತಗೊಂಬಂದೇನಿ. ಈಗ ಅದನ್ನು ತೋರಿಸ್ತೇನೆ ನಾನು ನಿಮಗೆ. ಆ ಸಂಡಿಗೆನೆಲ್ಲ ಕೂತ್ಕೊಂಡು ಬಿಡಿಸ್ಬೇಕೀಗ. ಇವತ್ತು ಅಡುಗೆ ಕೆಲಸ ಏನಿಲ್ಲ, ಸಾಯಂಕಾಲ ಪಲ್ಯ ಐತಿ, ಸಾರು ಐತಿ, ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ರೊಟ್ಟಿನೂ ಅದಾವು, ಸ್ವಲ್ಪ ಅನ್ನ ಮಾಡೋದಷ್ಟೇ. ನಾಳೆ ಶುಕ್ರವಾರ ಎಲ್ಲ ಪಡ್ಡಿಗೆ ಹಾಕೀನಿ, ಪಡ್ಡಿಗೆ ರುಬ್ಬಬೇಕು, ಆಮೇಲೆ ರುಬ್ತೀನಿ ಅದನ್ನು. ಈಗ ಫಸ್ಟು ಟೀ ಕುಡಿದು ನೆಕ್ಸ್ಟ್ ಏನು ಕೆಲಸ ಅಂತ ನೋಡೋಣ. ನೋಡ್ರಿ, ದೇವ್ರ ಮುಂದೆ ದೀಪ ಐತಿ, ಹಚ್ಚಿದ್ದೈತಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಬಾಗಿಲಿಗೆ ಎರಡು ಉದ್ದಿನ ಕಡ್ಡಿ ಹಚ್ಚೋಣ. ಬಾಗಿಲಿಗೆ ನೀರು ಹಾಕಿ ಎರಡು ಉದ್ದಿನ ಕಡ್ಡಿ ಹಚ್ಚಿದ್ರೆ ಆತು. ನೋಡ್ರಿ, ಸಂಡಿಗೆ ಇಟ್ಟನಿ, ಒಂದೊಂದು ಒಂದೊಂದು ಒಟ್ಟಿಗೆ ಅವು ಹಿಂಗೆ ಬಿಚ್ಕೊಳಕತ್ತಾವು. ನೋಡ್ರಿ, ತೋರಿಸ್ತಾನೆ ಇಲ್ಲಿ ನೋಡ್ರಿ, ಈ ರೀತಿ ಅವ ಬಿಚ್ಕೊಳಕತ್ತೇವು. ದಪ್ಪ ದಪ್ಪ ಇಟ್ಟಿದ್ದೆ, ಬಿಚ್ಕೊಂಡು ಅವು ಪೂರ್ತಿ ಒಣಗ್ಯಾವು. ಕುತ್ಕೊಂಡು ಈಗ ಅಷ್ಟನ್ನು ಬಿಡಿಸ್ತಾನೆ, ಎಷ್ಟು ಆಕತ್ತೆ ಅಷ್ಟು ಬಿಡಿಸಿ ಬಿಡಿಸ್ತಾನೆ, ಅಷ್ಟನ್ನು ಬಿಡಿಸ್ತಾನೆ ಕುತ್ಕೊಂಡು. ಬಿಡ್ಲಿಲ್ದವು ನೀರು ಹಾಕಿ ಹಸಿ ಮಾಡಿ ಹಾಕ್ತಾನೆ, ಇಲ್ಲ ಅಂದರೆ ಬಿಡಿಸ್ತಾನೆ. ಒಟ್ಟು ಬಿಡ್ತಾವಂತ ಅನ್ಸಾಕತ್ತೈತೆ ಅಷ್ಟು ಅಷ್ಟಿಗೆ ಅವ ಹಿಂಗೆ ಹಿಂಗೆ ಅಂದ್ರೆ ಗಳಗಳಗಳ ಅಂತ ಬಿಚ್ಚಕತ್ತಾವು, ಬಿಚ್ಚಿ ಬಿಡ್ತಾನೆ ಅಷ್ಟನ್ನು ಈಗ ಕೂತ್ಕೊಂಡು. ನೋಡ್ರಿ, ಇಷ್ಟು ಸಂಡಿಗೆ ಆಗ್ಯಾವು. ಮತ್ತು ಸೀರೆಗಿಂದ ನೀರು ಹಾಕಿ ಒಣವಂತ್ರ ಬಿಡಲಿಲ್ಲವು, ಬಿಚ್ಚಕ್ಕೆ ಹೋದ್ರೆ ಬಿಚ್ಚಲಿಲ್ಲ. ಮತ್ತು ನೀರು ಸಿಮಿಕ್ಸಿನ ಬಿಚ್ಚಬೇಕಾತು. ಇಷ್ಟು ಸಂಡಿಗೆ ಆಗ್ಯಾವು ನೋಡ್ರಿ. ನೋಡ್ರಿ, ಇಷ್ಟು ಸಂಡಿಗೆ ಆಗ್ಯಾವು. ನಾಳೆ ಬೆಳಗ್ಗೆ ಮತ್ತೊಂದು ಸತಿ ಬಿಸಿಲಿಗೆ ಹಾಕಿ ಒಣಗಿಸ್ಬೇಕು ಇವನ್ನ. ಆಮೇಲೆ ಒಣಗಿಸಿನ ಕ್ಲೀನಾಗಿ ಗಳಿ ಗಳಿ ಅನ್ನಂಗೆ ಒಣಗಿಂದ ಡಬ್ಬಿಗೆ ತುಂಬಿಡ್ತೀನಿ. ಇದಿಷ್ಟು ನೋಡ್ರಿ, ಇವು ತನ್ನಟಿ ತಾನ ಉದುರಿರೋದು, ಇದು ಒಣಗಿ ಉದುರ್ಕೊಂಡದ್ದು.
ಜೀರಿಗೆಲ್ಲ ಹೆಂಗೆ ಕಾಣಿಸ್ತಾವ ನೋಡ್ರಿ. ಫ್ಯಾನ್ ಹಾಕೀನಿ ನೋಡ್ರಿ ಇಲ್ಲಿ. ಸ್ವಲ್ಪ ಫ್ಯಾನ್ ಗಾಳಿ ಒಂಚೂರು ಒಣಗಲಿ ಅಂತೇಳಿ ಫ್ಯಾನಿಗೆ ಹಾಕೀನಿ. ಹಂಗೆ ಪಲ್ಯನ ಕುದಿಸಿದೆ, ಮುಳಗಾಯಿ ಪಲ್ಯ ಇತ್ತು, ಮುಳಗಾಯಿ ಪಲ್ಯ ಕುದಿಸಿದೆ, ಸಾರು ಕುದಿಸಿದೆ. ಅನ್ನಕ್ಕಿಟ್ಟನೀಗ ಮಧ್ಯಾಹ್ನ ಒಂದು ಸ್ವಲ್ಪ ಮಧ್ಯಾಹ್ನದ ಅನ್ನ ಐತಿ, ಈಗ ಒಂಚೂರು ಅನ್ನಕ್ಕಿಟ್ಟನಿ ನೋಡ್ರಿ. ಎಷ್ಟು ಕೆಲಸ ಮಾಡಿದ್ರೂ ಸಾಲದ ಹೆಣ್ಮಕ್ಳಿಗೆ, ಸುಮ್ಮನೆ ಕೆಲಸ ಮಾಡೋದೇ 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 ಮಾಡೋದೇ. ನನಗಂತೂ ಕೆಲಸ ಮಾಡಿ ಮಾಡಿ ಬೇಜಾರಾಗಿ ಸಾಕದಂಗೆ ಬಿಡುತ್ತೆ. ಯಾವ್ದಾರು ಊರಿಗೆ ಹೋಗಿ ಬಿಡ್ಲೇನಪ್ಪ ಅನ್ಸ್ಬಿಡುತ್ತೆ, ಅಷ್ಟು ಕೆಲಸ ಇರ್ತದೆ. ನಿನ್ನೆ ಮೊನ್ನೆ ಎಲ್ಲ ಮಧ್ಯಾಹ್ನ 2 ಗಂಟೆವರೆಗೂ ನಾನು 2 ಗಂಟೆವರೆಗೂ ಕೆಲಸ ಮಾಡಿ ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೀನಿ. ನಾಳೆ ಶುಕ್ರವಾರ ಬೇಗ ಸ್ನಾನ ಪೂಜೆ ಎಲ್ಲ ಆಗಬೇಕು. ಆಮೇಲೆ ತಿಂಡಿ ಪಡ್ಡಿಗೆ ಹಾಕಿದ್ದೆಲ್ಲ ದೋಸೆಗೆ ಇದು ಬಂದು ದೋಸೆ ಮಾಡೋಣ ಅಂತ ಹಾಕೀನಿ. ನೋಡೋಣ, ಬಂದು ದೋಸೆ ಮಾಡ್ತಾನೆ ಅಥವಾ ಪಡ್ಡು ಮಾಡ್ತಾನೆ, ಎರಡ್ರಾಗ ಒಂದು ಮಾಡೋದು. ಈಗ ಅನ್ನಕ್ಕಿಟ್ಟನಿ, ಅನ್ನಕ್ಕತ್ತಿ. ಈ ವಿಡಿಯೋನ ನಾಳೆ ಬೆಳಗ್ಗೆನೂ ಕಂಟಿನ್ಯೂ ಮಾಡೋದಾದರೆ ಮಾಡ್ತೀನಿ. Okay, hello friends, good morning. ಇವತ್ತು ಶುಕ್ರವಾರ. ಇದು ನಿನ್ನೆಯ ಕಂಟಿನ್ಯೂಷನ್ ಬ್ಲಾಗ್ ಇದು. ಯಾಕಂದರೆ ನಿನ್ನೆ ಸಾಯಂಕಾಲ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಹಾಗಾಗಿ ನಿನ್ನೆಯ ಕಂಟಿನ್ಯೂಷನ್ ಬ್ಲಾಗ್ ಇದು. ಹಾಗೆ ಇವತ್ತು ಬಂದು ದೋಸೆ ಮಾಡೋಣ ಅಂಥೇಳಿ ರೆಡಿ ಮಾಡಿದ್ದೀನಿ. ಹಿಟ್ಟು ಕೂಡ ರೆಡಿ ಆಗೈತಿ. ಈಗ ಸಿಂಪಲ್ಲಾಗಿ ಅದಕ್ಕೊಂದು ಚಟ್ನಿ ಮತ್ತು ಇನ್ನೊಂದು ಏನಪ್ಪ ಅಂದರೆ ಒಂದು ಸಾಂಬಾರು ಮಾಡ್ತೀನಿ. ಸಾಂಬಾರು ಅಂದರೆ ಇತ್ತಾಗ ಗಟ್ಟಿನೂ ಅಲ್ಲ, ಇತ್ತಾಗ ತೆಳ್ಳಗೂ ಅಲ್ಲ ಅನ್ನೋ ಥರ ಮೀಡಿಯಮ್ ಆಗಿ ಒಂದು ಅದಕ್ಕೆ ಸಾಂಬಾರು ಮಾಡ್ತೀನಿ. ಸಾಂಬಾರು ಇದ್ದರೆ ರುಚಿ ಆಗ್ತೈತೆ ಅದು. ಹೋಟ್ಲಲ್ಲೆಲ್ಲ ನೀವು ನೋಡ್ಬೋದು, ಅದಕ್ಕೆ ಸಾಗು ಕೊಟ್ಟಿರ್ತಾರೆ. ಸಾಗು ಏನು ಅಂತ ಬರ ಏನು ರುಚಿ ಆಗೋದಿಲ್ಲ. ಓಕೆ, ಬನ್ನಿ ಇವತ್ತಿನ ರುಟೀನ್ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ಏನೆಲ್ಲ ಮಾಡ್ತೀನಿ ಅಡುಗೆ ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಿನ್ನೆ ಶಾಂಡಿಗೆನ ಸ್ವಲ್ಪ ಎಲ್ಲ ಬಿಡಿಸಿಟ್ಟಿದ್ದೆ, ಶಾಂಡಿಗೆನ ಮೇಲೆ ಒಣ ಹಾಕಿ ಬಂದೇನೆ. ಬಂದು ತಗೊಂಬಂದು ಕರೆದ ಮೇಲೆ ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಒಣ ಹಾಕಿ ಬಂದೆ ಬೆಳಗ್ಗೆ ಎದ್ದು, ಮತ್ತು ಬಾಗಿಲು ಕಸೆಲ್ಲ ಹೊಡೆದು ರಂಗೋಲಿನೂ ಹಾಕಿ ಬಂದೆ. ಈಗ ಅಡುಗೆ ಮನೆ ಕೆಲಸ ಶುರುವಾಗೈತಿ. ಬರ್ರಿ ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಕುಕ್ಕರ್ನಾಗ ಒಂದು ಸ್ವಲ್ಪ ಹೆಸರು ಬೇಳೆ ಹಾಕೀನಿ, ಒಂದು ಸ್ವಲ್ಪ ಹೆಸರು ಕಾಳು ಹಾಕೀನಿ. ಹೆಸರು ಕಾಳು ಎದಕ್ಕೆ ನೆನೆ ಹಾಕಿದ ಇದ್ದವು ಅವನ್ನ ಹಾಕೀನಿ. ಈಗ ಒಂದಿಷ್ಟು ಹೆಸ್ರು ಕಾಳು ಒಂದು ಅರ್ಧ ಲೋಟದಷ್ಟು ಇದ್ವು ಅವಷ್ಟು, ಅದಕ್ಕೊಂದು 2 ಚಮಚದಷ್ಟು ಹೆಸರು ಬೇಳೆ ಹಾಕೀನಿ. ಈಗ ನೋಡಿರಿ, ಒಂದು ಟೊಮೆಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಅರ್ಧ ಆಲೂಗಡ್ಡೆ ಹಾಕೀನಿ. ಈಗ ಇದನ್ನು ಉಪ್ಪು ಹಾಕಿ ಬೇಯಕ್ಕೆ ನಾನು. ಇದು ಒಂದು ತಿಳಿ ಸಾಂಬಾರು ಥರ ಮಾಡಿದರೆ ಅದಕ್ಕೆ ನೆಂಚ್ಕೊಳಕ್ಕೆ ಚೆನ್ನಾಗಾಗ್ತೈತಿ. ಓಕೆ ನೋಡಿರಿ, ಇದು ರೆಡಿ ಆಯ್ತು. ಕುಕ್ಕರ್ ಇಡೋಣ ಈಗ. ನೋಡಿರಿ, ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕ್ಕಂತೀನಿ ಇದು ಚಟ್ನಿಗೆ. ಈಗ ಸ್ವಲ್ಪ ಕರಿಬೇವು, ಒಂದು ಪಿಂಚಷ್ಟು ಇಂಗು, ಇಷ್ಟ ಆಯ್ತು. ಇದು ಚಟಪಟ ಅಂದ ತಕ್ಷಣ ಇದು ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ.
ಗ್ಯಾಸನ್ನು ಆಫ್ ಮಾಡೋದು ನೋಡ್ರಿ ಈಗ. ಈಗ ಇದನ್ನು ಕೊಬ್ಬರಿ ಚಟ್ನಿ ಮಾಡೋಷ್ಟೊತ್ತಿಗೆ ಇದು ತಣ್ಣಗಾಕತಿ, ಆಮೇಲೆ ಹಾಕ್ತೇನೆ ಇದನ್ನು. ಬಿಸಿ ಬಿಸಿದು ಹಾಕಿದ್ರೆ ಏನಾಕತಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಆದರೆ ಈಗ ಬ್ಯಾಸ್ಗೆಲ್ಲ ಕೊಬ್ಬರಿ ಚಟ್ನಿ ತಡೆಯಂಗ ಇಲ್ಲ. ಅದಕ್ಕೆ ಇದು ತಣ್ಣಗಾದ್ಮೇಲೆ ಹಾಕಿದರೆ ಕೊಬ್ಬರಿ ಚಟ್ನಿ ತಡಿತೈತಿ. ಸುಡು ಸುಡೋದು ಕೊಬ್ಬರಿ ಚಟ್ನಿಗೆ ಹಾಕಿದ್ರೆ ಮೊದಲೇ ಈ ಬ್ಯಾಸ್ಗೆ ಕೊಬ್ಬರಿ ಚಟ್ನಿ ತಡೆಯಂಗಿಲ್ಲ. ಸುಡು ಸುಡೋದು ಹಾಕಿಬಿಟ್ರೆ ಬೇಗನೆ ಕೆಟ್ಟು ಹೋಗ್ಬಿಡ್ತೈತಿ. ನೋಡಿರಿ, ಈಗ ಕೊಬ್ಬರಿ ಚಟ್ನಿನ ರೆಡಿ ಆಯ್ತು. ಕೊಬ್ಬರಿ ಚಟ್ನಿ ಮಾಡಿಟ್ಟು ಅದು ಮೊದಲಿಗೆ ಒಗ್ಗರಣೆ ಹಾಕಿಟ್ಟಿದ್ನಲ್ಲ, ಅದು ತಣ್ಣಗಾಗಿತ್ತು. ತಣ್ಣಗಾದ್ಮೇಲೆ ಈಗ ಕೊಬ್ಬರಿ ಚಟ್ನಿಗೆ ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ಬಿಸಿ ಬಿಸಿದು ಹಾಕಿದ್ರೆ ಏನೋ ಚರ್ರ ಅಂತ ವಿಡಿಯೋದಲ್ಲಿ ಚರ್ರ ಅಂತ ಆರಾಮಾಗಿ ತೋರಿಸ್ಬಿಡ್ಬೋದು, ಆದ್ರೆ ತಡೆಯೋದಿಲ್ಲ. ಈ ಬಿಸಿಲಿಗೆ ಅದಕ್ಕೆ ತಡೆಯೋದಿಲ್ಲ ಕೊಬ್ಬರಿ ಚಟ್ನಿ. ಯಾಕಂದ್ರೆ ಅದು ಕಲ್ಲಲ್ಲಿ ರುಬ್ಬಿರೋದಲ್ಲ, ಮಿಕ್ಸಿಲಿ ಮಾಡಿದ್ದು. ಅದಕ್ಕೆ ನೋಡಿರಿ, ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಆಯಿತು. ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದೆ. ಶುಕ್ರವಾರದ ಪೂಜೆ ಆಗೈತಿ, ನೀವು ಇಲ್ಲಿ ನೋಡ್ಬೋದು. ದೇವ್ರ ಪೂಜೆ ಮಾಡಿ ಆಮೇಲೆ ನಾನು ಕೂಡ ದೋಸೆನ ಹಾಕಿ ಕೊಟ್ಟೆ ಎಲ್ಲರಿಗೂ. ನನ್ನ ಮಗನೂ ತಿಂದು ಕ್ಲಾಸಿಗೆ ಹೋದ. ನಾನು ಈಗ ಎಲ್ಲರಿಗೆ ಹಾಕಿಕೊಟ್ಟು ನಾನು ದೋಸೆ ಹಾಕ್ಕೊಂಡು ತಿಂತಾ ಇದ್ದೀನಿ. ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಮಧ್ಯಾಹ್ನ ಆಗೈತಿ ಈಗ. ಬೆಳಗ್ಗೆ ದೋಸೆ ಎಲ್ಲ ಮಾಡಿಕೊಟ್ನಲ್ಲ, ನಾನು ದೋಸೆ ತಿಂದು ಬೆಳಗ್ಗೆ ಸ್ನಾನ ಪೂಜೆ, ಶುಕ್ರವಾರ ಸ್ನಾನ ಪೂಜೆ ಎಲ್ಲ ಆಗಿತ್ತು. ನಾನು ತಿಂಡಿ ತಿಂದು ಯಾಕೆನೋ ಭಯಂಕರ ಸುಸ್ತಾತು, ಮಲ್ಕೊಂಬಿಟ್ಟೆ. ಸಂಡಿಗೆ ಕರ್ಮೆಣ್ಸಿಕಾಯಿ ಎಲ್ಲ ಒಣ ಹಾಕಿ ಬಂದು ಎಷ್ಟು ಕೆಲಸ ಆಗಿತ್ತಲ್ಲ ಅಷ್ಟು ಕೆಲಸ. ಇನ್ನೂ ವಾಷಿಂಗ್ ಮಿಷಿನಾಗ ಬಟ್ಟೆ ಅದಾವು, ಒಣ ಹಾಕ್ಬೇಕು. ನೋಡಿರಿ, ಮುಲ್ಲಾ ಕೂಗಾಕತ್ತಾನೆ ಈಗ. 1 ಗಂಟೆ ಆಗೈತಿ, 12:30 1 ಗಂಟೆ ಆಗಿರ್ಬೇಕು. ಟೈಮ್ ನೋಡಿಲ್ಲ ನಾನು. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ತೋರಿಸ್ತೇನೆ ನೋಡ್ರಿ, ಸಂಡಿಗೆ ಇಲ್ಲ ಹಾಕೀನಿ ಅದ ಕಾಣಿಸ್ತಾ ಇದೆ ನೋಡಿರಿ ಸಂಡಿಗೆ.
ಸಂಡಿಗೆ ಆಗ್ಯಾವು. ಈಗ ತಣ್ಣಗಾಗ್ಯಾವ. ಬೆಳಗ್ಗೆ ಒಂದು ತಾಸು ಒಂದೂವರೆ ತಾಸು ಅಷ್ಟೇ ಹಾಕಿದ್ದೆ, ಯಾಕಂದ್ರೆ ರಾತ್ರಿ ಇಲ್ಲಿ ಫ್ಯಾನ್ ಹಾಕಿಟ್ಟಿದ್ದೆ, ಫ್ಯಾನ್ ಗಾಳಿಗೆನ ಎಲ್ಲ ಒಣಗಿಬಿಟ್ಟವು ಅವು. ಈಗ ಬೆಳಗ್ಗೆ ಅಷ್ಟೇ ಒಂದೂವರೆ ತಾಸು ಅಷ್ಟೇ ಹಾಕಿದ್ದೆ. ಈಗ ಒಣಗ್ಯಾವು. ಕ್ಲೀನಾಗಿ ಒಂದು ಕವರ್ನಾಗ ಹಾಕಿ ಗಂಟು ಕಟ್ಟಿ ಇಟ್ಬಿಡೋದು. ಎಷ್ಟೋ ಕಂಡಾಗ್ಯಾವು. ಕರಿತೀನಿ ಒಂದು ಸ್ವಲ್ಪ ಮಧ್ಯಾಹ್ನ ನೋಡೋಣ, ಈಗ ಒಂದು ಸ್ವಲ್ಪ ಕರಿತೀನಿ, ಕರೆದಾಗ ತೋರಿಸ್ತೇನೆ ನಾನು ನಿಮಗೆ. ಅನ್ನ ಮಾಡಿದೆ. ಈಗ ಎದ್ದು ಮಲಗಿಬಿಟ್ಟಿದ್ದೆ, ಭಾಳ ಸುಸ್ತಾಗಿತ್ತು. ತಿಂಡಿ ತಿಂದ ತಕ್ಷಣ ನಾನು ಸ್ವಲ್ಪ ಅತ್ತಾಗಿತ್ತಾಗ ಓಡಾಡ್ತಿದ್ದೆ, ಹೊರಗೆ ಕುತ್ಕೊಂತಿದ್ದೆ ಚೇರ್ ಹಾಕ್ಯಂಡು. ಇವತ್ತೇನು ಎಲ್ಲೂ ಹೋಗೋಕೆ ಮನಸ್ಸಾಗಲಿಲ್ಲ. ನನ್ನ ಮಗ ಕ್ಲಾಸಿಗೆ ಹೋದ, ಅವ್ನು ಆ ಕಡೆ ಹೋಗ್ತಿದ್ದಂಕ್ಲೆ ಈ ಕಡೆ ಅವನಿಗೆ ಸ್ವಲ್ಪ ದೋಸೆ ಹಾಕ್ಕೊಟ್ಟೆ, ಅವ್ನು ತಿಂದು ಹೋದ. ಅವ್ನು ಹೋಗ್ತಿದ್ದಂಕ್ಲೆ ನಾನು ಮಲಿಕೊಂಬಿಟ್ಟೆ. ಮಲಿಕೊಂಡು ಈಗ ಎದ್ದು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ನೋಡಿರಿ, ನಮ್ಮ ಮನೆಯವರು ಹೊರಗೆ ಹೋಗ್ಯಾರ, ನನ್ನ ಮಗನ ಕ್ಲಾಸಿಗೆ ಹೋಗ್ಯಾನ, ನಾನು ಒಬ್ಬಾಕಿದ್ದೆ. ಆರಾಮಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈಗ ಮಧ್ಯಾಹ್ನ ಸಂಡಿಗೆ ಕರಿತೇನೆ, ಅವನ್ನ ಕರೆದಾಗ ತೋರಿಸ್ತೇನೆ ನಾನು ನಿಮಗೆ. ಅಷ್ಟೇ. ಯಾಕೋ ನನ್ನ ವಿಡಿಯೋಗಳಿಗೆಲ್ಲ ವ್ಯೂಸ್ ಭಾಳ ಕಮ್ಮಿ ಬರಾಕತ್ತಾವ. ಮೊದಲೇ ಕಮ್ಮಿ ಬರ್ತಿದ್ವು, ಈಗ ಮತ್ತಷ್ಟು ಕಮ್ಮಿ ಬರಾಕತ್ತಾವ. ಭಾಳ ಬೇಜಾರಾಗಕತ್ತೈತಿ, ವಿಡಿಯೋ ಮಾಡೋದ ಬೇಡ ಅಂತ ಅನ್ಸಕತ್ತೈತಿ. ವ್ಯೂಸ್ ಬರಲಿಲ್ಲದ್ರೆ ಬೇಜಾರಾಕೈತಿ ಅಷ್ಟೆ, ಮತ್ತಿನ್ನೇನಿಲ್ಲ. ಆಗಲಿ, ಎಲ್ಲಿ ತನಕ ಆಕತೆ ಆಗಲಿ, ನಾನು ಮಾಡ್ತೇನೆ. ನನಗೆ ಎಲ್ಲಿ ತನಕ ವಿಡಿಯೋ ಮಾಡೋಕ್ಕೆ ಇಷ್ಟ ಆಕತ್ತೆ ಅಲ್ಲಿ ತನಕ ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಓಕೆ, ಲೈವ್ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಲೈವ್ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ನನಗೆ. ಯಾಕಂದ್ರೆ ಕೆಲಸನ ಭಾಳ ಆಕ್ಕವು, ಲೈವ್ ಮಾಡೋಕ್ಕೆ ಲೈವಿಗೆ ಕುತ್ಕೊಳಕ್ಕೆ ಆಗಲ್ಲ. ಮಧ್ಯಾಹ್ನ ಮಾಡೋಕ್ಕೆ ಮಧ್ಯಾಹ್ನ ಯಾರೂ ಲೈವಿಗೆ ಬರೋದಿಲ್ಲ. ಸಾಯಂಕಾಲ ಆದ್ರೆ ಸ್ವಲ್ಪ ಜನ ಬರ್ತಾರೆ, ಅವಾಗ ಮಾತಾಡ್ಬೋದು. ಈಗ ಸಾಯಂಕಾಲ ನನ್ನ ಮಗ ಬಂದ್ಬಿಡ್ತಾನೆ, ಭಾರಿ ಅವಳಿ ನನ್ನ ಮಗ. ಮನ್ಯಾಗ ಇದ್ಬಿಟ್ರೆ ಮಮ್ಮಿ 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 ಅಂತ ಓಡಾಡ್ಕೊಂಡಿರ್ತಾನೆ, ಬರೀ ಮಾವನ ಜೊತೆ ಮಾತಾಡೋದು ಅದು ಇದು ಆಕೈತಿ. ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸಗಳಿರ್ತಾವೆ. ಹಾಗಾಗಿ ನಾನು ಲೈವ್ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ಈಗ ಸದ್ಯ. ಮಾಡಬೇಕಿತ್ತು, ನಾನು ಲೈವ್ ಕಂಟಿನ್ಯೂ ಮಾಡಬೇಕಿತ್ತು. ಒಂದು ಪರ್ಟಿಕ್ಯುಲರಾಗಿ ಒಂದು ದಿನ ಒಂದು ಟೈಮ್ ಅಂತ ಇಟ್ಕೋಬೇಕು. ಅದಕ್ಕೆ ನನಗೆ ಯಾವಾಗ ಟೈಮ್ ಸಿಗ್ತೈತಿ ಯಾವಾಗ ಮಾಡೋದು ಆಗ್ಬಿಟ್ಟತ್ತದು ಲೈವ್ ವಿಡಿಯೋ ಅನ್ನೋದು. ಎಷ್ಟು ಜನ ಲೈವಿಗೆ ಬರ್ತಿದ್ರು, ನನ್ನ ಲೈವಿಗೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು. ನಾನು ಲೈವ್ ಮಾಡಿಲ್ಲ ಅಂದ್ರೆ ಕೇಳ್ತಿದ್ರು, ಯಾಕೆ ಲೈವಿಗೆ ಬಂದಿಲ್ಲ ನೀವು ಅಂತಂದು. ಈಗ ಲೈವ್ ತಪ್ಪೇ ಹೋಗ್ಬಿಟ್ಟತಿ. ನೋಡಿ ಮಾಡ್ತೇನೆ, ಕಂಟಿನ್ಯೂ ಮಾಡೋದಾದರೆ ಮಾಡ್ತೇನೆ. ನಾನು ಸ್ವಲ್ಪ ವಿಡಿಯೋ ಮಾಡಿದ್ರೆ ಬ್ಯುಸಿ ಆಗೇನಿ ಈಗ. ವಿಡಿಯೋ ಮಾಡ್ಬೇಕು ಅನಿಸುತ್ತೆ. ಇನ್ನೂ ಕೆಲವೊಂದಷ್ಟು ಏನೇನು ರೆಸಿಪೀಸ್ ಮಾಡೋಣ ಅಂತ ಅದನಿ. ಭಾಳ ರೆಸಿಪಿ ಅದಾವು, ಅವನ್ನ ಪ್ರತಿಯೊಂದನ್ನು ಸಣ್ಣ ಸಣ್ಣ ವಿಡಿಯೋಗಳು ಅವನ್ನ ಶೇರ್ ಮಾಡೋಣ ಅಂತ ಅದನಿ. ನನ್ನ ರೂಟೀನ್ ಬ್ಲಾಗ್ ಅಂತೂ ಇದ್ದೇ ಇರ್ತೈತಿ. ಓಕೆ, ಒಂದೊಂದು ಶಾರ್ಟ್ ವಿಡಿಯೋ ಇರ್ತಾವೆ. ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ ನನಗೂ ಕೂಡ. ಮಧ್ಯಾಹ್ನ ಸಂಡಿಗೆ ಕರೆದಾಗ ತೋರಿಸ್ತೇನೆ ನಾನು ನಿಮ್ಗೆ ಹೆಂಗಾಗೈತಿ ಅಂತ. ಓಕೆ,
ನೋಡಿರಿ, ಗಳಿ ಗಳಿ ಅಂತ ಒಣಗಿದ್ದ ಸಂಡಿಗೆ ತೋರಿಸಿದ್ನಲ್ಲ, ಈಗ ಇವನ್ನ ಸ್ವಲ್ಪ ಎಣ್ಣೆಯಲ್ಲಿ ಕರಿತೀನಿ, ಕರಿದು ತೋರಿಸ್ತೀನಿ.
ಎಣ್ಣೆ ಕಾದತ್ತ ಇಲ್ಲ ಅಂತ ಹೇಳಿ ನೋಡೋಕೆ ಒಂದೇ ಒಂದು ಹಾಕಿದ್ದೆ, ಅದು ಕರೀತು. ಹಾಗಾಗಿ ಕಾದತಿ ಅಂತ ಹಾಕಿದೆ. ನಾನು ಗ್ಯಾಸನ್ನು ಸಣ್ಣ ಗ್ಯಾಸ್ ಮೇಲೆ ಇಟ್ಕೊಂಡಿರ್ತೀನಿ ಏನಾದರೂ ಕರಿಯೋದಿದ್ರೆ, ಯಾಕಂದ್ರೆ ದೊಡ್ಡ ಗ್ಯಾಸ್ ಮೇಲೆ ಇಟ್ಕೊಂಡ್ರೆಲ್ಲ ಸೀದು ಹೋಗ್ಬಿಡ್ತೈತಿ. ಹಾಗಾಗಿ ಸಣ್ಣ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ ಬಳ್ಳಿನ ಒಂಚೂರು ಎಣ್ಣೆ ಹಾಕಿ ಇಟ್ಕೊಂಡಿದ್ದೆ ಸ್ವಲ್ಪ ಕರಿಯೋಣ ಅಂತ. ನೋಡ್ರಿ ಎಷ್ಟು ಚೆನ್ನಾಗಾಗಿದ್ದಾವು ಅಂತ. ನೋಡ್ರಿ ಕುರುಮ್ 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 ಅಂತವು. ಓಕೆ, ಇದಾದಮೇಲೆ ನಾನು ವಿಡಿಯೋ ಮಾಡಲಿಲ್ಲ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ.